ನಾನು ಇವತ್ತು ಮಾತಾಡೋದು ನನ್ನ ಥ್ಯಾಲಸಿಮಿಯಾ ಬಗ್ಗೆ ಅಂತಂದರೆ, ಈಗ ಥ್ಯಾಲಸಿಮಿಯಾ ಬಂದರೆ ಮುಂದೆ ಏನು? ಮಕ್ಕಳಿಗೆ ಥ್ಯಾಲಸಿಮಿಯಾ ಬಂತು ಅಂತ ಡಯಾಗ್ನೋಸಿಸ್ ಆಗುತ್ತೆ. ಡಯಾಗ್ನೋಸಿಸ್ ಆದ ಕೂಡಲೇ ಪೇರೆಂಟ್ಸ್ಗೆ ಒಂದು ಪ್ಯಾನಿಕ್ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಯಾಕೆ ಅಂತಂದರೆ, ಈಗ ಜೀವನ ಪರ್ಯಂತ ಬ್ಲಡ್ ಹಾಕಿಸ್ಕೋಬೇಕು ಅನ್ನೋದನ್ನು ಫಸ್ಟ್ ಡಾಕ್ಟರ್ಸ್ ಹೇಳ್ತಾರೆ. ಆಮೇಲಿಂದ ಜೀವನ ಪರ್ಯಂತ ಹೀಗೆ ಇರಬೇಕಾ, ನಮ್ಮ ಮಕ್ಕಳ ಭವಿಷ್ಯ ಏನು ಅನ್ನೋದು ಎಲ್ಲ ಪೇರೆಂಟ್ಸ್ಗೂ ಡೌಟ್ ಬಂದ್ಬಿಡುತ್ತೆ. ಹೇಗೆ ಇವ್ರುಗಳು ಎಷ್ಟು ದಿನ ಬದುಕಿರ್ತಾರೆ, ಹೇಗಿರ್ತಾರೆ, ಇವ್ರದ್ದು ಜೀವನ ಜೀವನ ಶೈಲಿ ಹೇಗಿರುತ್ತೆ, ಇವ್ರು ನಾರ್ಮಲಾಗಿ ಇರೋಕ್ಕಾಗತ್ತಾ ಇಲ್ವಾ, ಅದ್ರ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಮೇನ್ ಇಂಪಾರ್ಟೆಂಟ್ ಏನು ಅಂದರೆ, ಥ್ಯಾಲಸಿಮಿಯಾ ಬಂತು ಅಂತಂದರೆ ಪ್ಯಾನಿಕ್ ಮಾಡೋ ಪರಿಸ್ಥಿತಿ ಇಲ್ಲ. ಯಾಕೆ ಅಂದರೆ ಈಗ ಮೆಡಿಕಲ್ ಸೈನ್ಸ್ ತುಂಬ ಅಡ್ವಾನ್ಸ್ ಆಗೋಗಿದೆ. ಅದರಿಂದ ಈಗ ನಾವು ಏನು ಥ್ಯಾಲಸಿಮಿಯಾ ಬಂದ ಕೂಡಲೇ ಏನು ಮಾಡಬೇಕು ಅಂದರೆ, ಫಸ್ಟು ಪ್ಯಾನಿಕ್ ಆಗೋದನ್ನು ನಿಲ್ಲಿಸ್ಬಿಡ್ಬೇಕು. ಆಮೇಲಿಂದ ಕರೆಕ್ಟಾಗಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಡಾಕ್ಟರ್ಸ್ ಹೇಳಿ ಏನು ಅವ್ರು ನಿಮಗೆ ಪ್ರೋಟೋಕಾಲ್ ಏನು ಕೊಟ್ಟಿರ್ತಾರೆ, ಎಷ್ಟು ದಿನಕ್ಕೆ ಒಂದ್ಸಲ ಬ್ಲಡ್ ಬ್ಲಡ್ ಹಾಕಿಸ್ಕೋಬೇಕು ಅಂತ ಹೇಳಿರ್ತಾರೆ, ಕರೆಕ್ಟಾಗಿ ಬ್ಲಡ್ ಹಾಕಿಸ್ಕೊಂಡು ಆಮೇಲಿಂದ ಕೆಲವೊಂದು ಮಾತ್ರೆಗಳಿಂದ ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ಆ ಮಾತ್ರೆಗಳನ್ನೆಲ್ಲ ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ತೊಗೊಂಡಿದ್ರೆ ಅವರು ಬೇರೆ ಮಕ್ಕಳಂತೆ ಆರಾಮಾಗಿ ಜೀವನ ಮಾಡಬಹುದು. ಇದು ಒಂದು ಪೇರೆಂಟ್ಸಿಗಿರೋದು ತುಂಬ ಮುಖ್ಯ. ಆಮೇಲೆ ಇನ್ನೊಂದು, ಈ ಮಕ್ಕಳನ್ನ ಒಂದೊಂದು ಪರಿಸ್ಥಿತಿನಲ್ಲಿ ಪೇರೆಂಟ್ಸು ತುಂಬ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಓ ಈ ಮಕ್ಕಳು ಬದುಕಿರಲ್ಲ ಅಂದ್ಬಿಟ್ಟು. ಕೆಲವು ಮಕ್ಕಳು ಕೆಲವು ಪೇರೆಂಟ್ಸು ತುಂಬ ಅವ್ರುಗಳಿಗೆ ತುಂಬ ಜಾಸ್ತಿ ಕೇರ್ ತಗೋದು. ಎರಡು ಕ ಮಾಡೋ ನೆಸೆಸಿಟಿ ಇಲ್ಲ. ಅವ್ರನ್ನ ಬೇರೆ ಮಕ್ಕಳಂತಲೇ ನೋಡ್ಕೊಳ್ಳಿ. ಏನಂತಂದರೆ ಬರೀ ಅವ್ರಿಗೆ ಟೈಮಿಗೆ ಸರಿಯಾಗಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿಸಿ, ಆಮೇಲೆ ಏನು ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡಿರ್ತಾರೋ ಡಾಕ್ಟರ್ಸು ಅದನ್ನು. ಇನ್ನು ಬೇರೆಯವ್ರಿಗೆ ಹೆಲ್ದಿ ಲೈಫ್ ಸ್ಟೈಲು ಅಂತಂದರೆ ಏನು, ನಾರ್ಮಲಿ ಚೆನ್ನಾಗಿ ಊಟ ತಿಂಡಿ, ಸ್ವಲ್ಪ Health ಇದು ನ್ಯೂಟ್ರಿಷಿಯಸ್ Diet, ಆಮೇಲಿಂದ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗದೆ ಇರುವಂಗೆ ಸ್ವಲ್ಪ ಕ್ಲೆನ್ಲಿನೆಸ್ಸು, ಹೈಜೀನು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಹೇಳ್ಕೊಡ್ತಾ ಬಂದರೆ ಇನ್ಫೆಕ್ಷನ್ಸ್ ಎಷ್ಟು ಕಮ್ಮಿ ಆಗಿರುತ್ತೋ ಅವ್ರ ಬ್ಲಡ್ ಅಷ್ಟು ಚೆನ್ನಾಗಿ ಮೇಂಟೈನ್ ಆಗಿರುತ್ತೆ, ಅವರು ಬೆಟರ್ ಲೈಫ್ ಸ್ಟೈಲ್ ಲೀಡ್ ಮಾಡ್ಬೋದು. ಆಮೇಲಿಂದ ನೆಕ್ಸ್ಟ್ ಕ್ವಶನ್ ಪೇರೆಂಟ್ಸಿಗೆ ಬರುತ್ತೆ, ಸ್ಕೂಲ್ಗೆ ಹೋಗ್ಬೋದಾ? ಹೌದು, ಸ್ಕೂಲ್ಗೆ ಹೋಗ್ಬೋದು. ಏನು ಅವ್ರದ್ದು Health ಇನ್ನೇನಾರು ಅವ್ರದ್ದು ಮೆಂಟಲ್ Health ಏನಾರು ಎಫೆಕ್ಟ್ ಆಗುತ್ತಾ, ಅವರು ಬೇರೆ ಮಕ್ಕಳಿಗೇನು ಕಮ್ಮಿ ಆಗುತ್ತೆ? ಏನೂ ಇಲ್ಲ, ಅವ್ರು ಬೇರೆ ಮಕ್ಕಳಂತೆ ಇರ್ತಾರೆ, ಅವರು ಅಷ್ಟೇ ಅಕಾಡೆಮಿಕಲಿ ಚೆನ್ನಾಗಿರ್ತಾರೆ, ಚೆನ್ನಾಗಿ ಓದ್ತಾರೆ, ಎಲ್ಲ ಇದು ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಮೋಟಿವೇಟ್ ಮಾಡಬೇಕು ಮಕ್ಕಳನ್ನ. ಮಕ್ಕಳು ದೊಡ್ಡವರಾದ ಕೂಡಲೇ ಆಮೇಲೆ ಕಾಲೇಜ್ಗೆ ಹೋಗ್ಬೋದಾ ಅನ್ನೋದು ವಿಷಯ ಬರುತ್ತೆ. ಅವ್ರು ಕಾಲೇಜ್ಗೂ ಹೋಗ್ಬೋದು, ಅವ್ರು ಬೇರೆ ಮಕ್ಕಳಂತೆ ಎಲ್ಲ ಕೆಲಸನೂ ಮಾಡ್ಬೋದು, ಅವ್ರು ಆಟನೂ ಆಡಬಹುದು, ಅವ್ರು ಏ ಡಾನ್ಸ್ ಮಾಡ್ಬೋದು, ಅವ್ರು ಏನು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇಷ್ಟಪಡ್ತಾರೋ ಎಲ್ಲದಕ್ಕೂ ಹಾಕಬೇಕು. ಮಕ್ಕಳಿಗೆ ಎನ್ಕರೇಜ್ ಮಾಡಿಬಿಟ್ಟು ಮೋಟಿವೇಟ್ ಮಾಡಿ. ಬಟ್ ಅವ್ರುಗಳನ್ನ ತುಂಬ ಜಾಸ್ತಿ ಕೇರ್ ತೊಗೊಳ್ಳೋದು, ತುಂಬ ಅವ್ರುಗಳನ್ನ ಹೆದರ್ಸೋದು, ಅಥವಾ ನಿಮ್ಗೆ ಈ ಥರ ಇದೆ, ನೀವು ಇದು ಮಾಡಬೇಡ ಅದು ಮಾಡಬೇಡ ಅದೆಲ್ಲ ಹೇಳೋದನ್ನು ಸ್ಟಾಪ್ ಮಾಡಿಬಿಡ್ಬೇಕು. ಅವ್ರನ್ನ ಬೇರೆ ಮಕ್ಕಳು ನಿಮ್ಮ ಇನ್ನು ಬೇರೆ ನಿಮ್ಮ ಜೊತೆ ಯಾವ ಮಕ್ಳು ಇರ್ತಾರೋ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ ಯಾವ ಥರ ನೋಡ್ಕೋದು ಈ ಮಕ್ಕಳನ್ನು ಹಾಗೆ.
ನೆಕ್ಸ್ಟು ಮದುವೆ ಆಗುತ್ತಾ? ಹೌದು, ಮದುವೆ ಆಗುತ್ತೆ, ಮದುವೆ ಮಾಡ್ಕೋಬೋದು. ಬಟ್ ಏನಂದರೆ ಮದುವೆ ಆಗೋ ಸಂದರ್ಭದಲ್ಲಿ ಒಂದೇ ವಿಷಯ ಏನು ಅಂದರೆ, ಯಾರ ಜೊತೆ ಮದುವೆ ಆಗುತ್ತೋ ಅವ್ರಿಗೆ ಥ್ಯಾಲಸೀಮಿಯಾ ಮೈನರು ಅಥವಾ ಮೇಜರು ಥ್ಯಾಲಸೀಮಿಯಾ ಇರಬಾರ್ದು. ಅವ್ರು ನಾರ್ಮಲ್ ಆಗಿದ್ದರೆ ಅವ್ರ ಮಕ್ಕಳು ಕೂಡ ನಾರ್ಮಲ್ ಆಗಿ ಅಥವಾ ನಾರ್ಮಲ್ ಆಗಿ ಹುಟ್ಟುತ್ತಾರೆ. ಸೊ ಎಲ್ಲ ಈಗ ನಾರ್ಮಲ್ ಮಕ್ಕಳು, ನಾರ್ಮಲ್ ಜನ ಏನು ಮಾಡ್ಬೋದು, ಎಲ್ಲವುದು ವಿಷಯ ಅವ್ರು ಆರಾಮಾಗಿ ಮಾಡಿಕೊಂಡು ಒಂದು ಒಳ್ಳೆ ಜೀವನ ಇದು ಮಾಡ್ಬೋದು. ಬಟ್ ಅದಕ್ಕೆ ಮೇನ್ ಇಂಪಾರ್ಟೆಂಟು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಟೈಮಿಗೆ ಸರಿಯಾಗಿ ತೊಗೋಬೇಕು. ಬ್ಲಡ್ ಐರನ್ ಕಿಲೇಟರ್ಸ್ ಅಂತ ಒಂದು ಟ್ಯಾಬ್ಲೆಟ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಅದು ಸರಿಯಾಗಿ ತೊಗೋಬೇಕು. ಒಂದು ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡಬೇಕು, ಅಷ್ಟೇ ಇರೋದು. ತುಂಬಾ ಸಿಂಪಲ್ ಇದಿರುತ್ತೆ. ಡಾಕ್ಟರ್ಸ್ ಏನು ಹೇಳ್ತಾರೋ ಅದನ್ನು, ಏನಾದ್ರು ವಿಷಯದ ಏನಾದ್ರು ಸಂದರ್ಭದಲ್ಲಿ ಏನಾದ್ರು ಚೂರುಪಾರು ಕಾಂಪ್ಲಿಕೇಶನ್ಸ್ ಬರ್ತು, ಅದಕ್ಕೆ ಏನು ಟ್ರೀಟ್ಮೆಂಟ್ ಹೇಳ್ತಾರೋ ಅದನ್ನು ಕೂಡ ಕರೆಕ್ಟಾಗಿ ಮಾಡಿಸ್ಬೇಕು. ಆಮೇಲೆ ಏನೇ ಲ್ಯಾಬ್ ಇನ್ವೆಸ್ಟಿಗೇಷನ್ಸ್ ಹೇಳ್ತಾರೋ ಎಲ್ಲ ಮಾಡಿಸ್ಕೊಂಡಿದ್ರೆ ಅವರು ಬೇರೆ ಮಕ್ಕಳಂತೆ ಆರಾಮಾಗಿ ಜೀವನ ಮಾಡ್ಬೋದು.